ನಾನು ಇವತ್ತೊಂದು ಚಿರಪರಿಚಿತವಾಗಿರ್ತಕ್ಕಂಥ ಒಂದು ಯಾತ್ರಾ ಸ್ಥಳವನ್ನು ತೋರಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇದು ಬಂಗಾರು ತಿರುಪತಿ ಅಂತ ಕರೀತಾರೆ. KGF ಮತ್ತು ಮುಳುಬಾಗಿಲಿನ ಮಧ್ಯದಲ್ಲಿ ಬರುವಂಥದ್ದು. KGFಇಂದ ಒಂದು 10 ಕಿಲೋಮೀಟ್ರ್ ಅಂತರದಲ್ಲಿ, ಹಾಗೆ ಮುಳುಬಾಗಿಲಿಂದನೂ ಸಹ ಒಂದು 12 ಕಿಲೋಮೀಟ್ರ್ ಅಂತರದಲ್ಲಿ ಕಾಣುವಂತಹ ಪವಿತ್ರವಾದಂತಹ ವೆಂಕಟರಮಣ ಸ್ವಾಮಿ ಇರುವಂತಹ ಒಂದು ಆಲಯ ಇದಾಗಿದೆ. ನೋಡಿ, ಈ ಪುಷ್ಕರಣಿ ಸಮೀಪ ಇರುವಂತಹ ಒಂದು ಆಲಯ ವರಹಸ್ವಾಮಿ. ಈ ವರಹಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ಆಮೇಲೆ ನಾವು ವೆಂಕಟರಮಣನ ದರ್ಶನವನ್ನು ಪಡೆಯುವಂಥದ್ದು. ಇವರೆಲ್ಲ ಯಾತ್ರಾರ್ಥಿಗಳು ಇಲ್ಲಿ ದರ್ಶನ ಪಡ್ಕೊಂಡು ಬಂದು ರೆಸ್ಟ್ ತಗೊಂತ ಇರ್ತಕ್ಕಂಥದ್ದು ನಾವು ನೋಡ್ಬೋದು ಇಲ್ಲಿ. ಹಾಗೆ ಮುಂದುವರೆದು ನೋಡಿ, ಮತ್ತೊಮ್ಮೆ ಪುಷ್ಕರಣಿಯನ್ನು ನೋಡ್ಬೋದು. ಹಾಗೆ ಇನ್ನೊಂದು ಬೆಟ್ಟವನ್ನು ನಾನು ತೋರಿಸ್ಲಿಕ್ಕೆ ಬಯಸ್ತೇನೆ. ಈ ಊರಲ್ಲಿ ಎರಡು ಬೆಟ್ಟಗಳಿದೆ. ಒಂದು ಬೆಟ್ಟದ ಮೇಲೆ ವೆಂಕಟರಮಣ ಸ್ವಾಮಿ ಇದೆ. ಈ ಒಂದು ಸ್ಥಳದ ಮಹಿಮೆಯನ್ನು ತಿಳಿಯೋಣ ಬನ್ನಿ.
ಇದು ಸ್ವಯಂಭೂ ಮೂರ್ತಿ, ಉದ್ಭವ ಮೂರ್ತಿ. ಉದ್ಭವವಾಗಿ ಭೃಗು ಮಹರ್ಷಿಗಳಿಗೆ ದರ್ಶನ ಕೊಟ್ಟು ಮೋಕ್ಷ ಕೊಟ್ಟಿರೋದು ಸ್ವಾಮಿ ಇಲ್ಲಿ. ಭೃಗು ಮಹರ್ಷಿಗಳು ಒಂದು ಸಂದರ್ಭದಲ್ಲಿ ಈ ಭೂಮಿಯನ್ನು ಪ್ರದಕ್ಷಿಣೆ ಮಾಡಿಕೊಂಡು ಈ ಕ್ಷೇತ್ರಕ್ಕೆ ಬಂದು ಸ್ವಾಮಿಯನ್ನ ದರ್ಶನ ಮಾಡಿ ಮೋಕ್ಷವನ್ನು ಪಡೀತಾರೆ. ಅದಕ್ಕೋಸ್ಕರ ನಾವು ಸಹ ಈ ಕಿಂಡಿಯಲ್ಲೇ ದರ್ಶನ ಮಾಡಬೇಕು, ಡೈರೆಕ್ಟ್ ಆಗಿ ಬಾಗಿಲಲ್ಲಿ ನೋಡಬಾರದು ಅಂತ ಈ ರೀತಿ ಕಿಂಡಿಯಲ್ಲೇ ನೋಡೋದು ವಿಶೇಷ ಸ್ವಾಮಿಯನ್ನ. ಇದಕ್ಕೆ 6 ಸಂಧಿಗಳ ತರ ಇದೆ. ಅಂದ್ರೆ ಮನುಷ್ಯನಿಗೆ 6 ಗುಣ ಅನ್ನೋದಿರುತ್ತೆ. ಅದನ್ನೇ ನಾವು ಹರ್ಷಿಡ ವರ್ಗಾದಿಗಳು ಅಂತ ಕರಿತೀವಿ. ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತ. ಇದು 6 ಕೆಟ್ಟ ಗುಣಗಳು. ಇದು ಮನುಷ್ಯ ಹುಟ್ಟಿದಾಗಲಿಂದ ಒಂದು ನಿಮಿಷ ಕೂಡ ಬಿಟ್ಟಿರೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಭಗವಂತನನ್ನು ನೋಡು ಆ ಒಂದು ನಿಮಿಷದಲ್ಲಾದ್ರೂ ಆಗಲಿ ನಮ್ಮಲ್ಲಿ ಇರತಕ್ಕಂತಹ ಎಲ್ಲ ಕೆಟ್ಟ ಗುಣಗಳನ್ನ ಬಿಟ್ಟು ಒಂದು ಕ್ಷಣ ಆ ಭಗವಂತನನ್ನ ದರ್ಶನ ಮಾಡಬೇಕು. ಯಾರು ಆ ರೀತಿ ದರ್ಶನವನ್ನು ಮಾಡ್ತಾರೋ ಅವರ ಒಂದು ಯೋಗಕ್ಷೇಮವನ್ನ ಸ್ವತಃ ನಾನೇ ನೋಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಸ್ವಾಮಿ ಭಗವದ್ಗೀತೆಯಲ್ಲೂ ಸಹ ಪ್ರಮಾಣ ಮಾಡಿದ್ದಾರೆ. ಅದಕ್ಕೋಸ್ಕರ ಸ್ವಾಮಿ ಯಾವ ರೀತಿ ಹೇಳಿದ್ದಾರೆ ಹಾಗೂ ಭೃಗು ಮಹರ್ಷಿಗಳು ಯಾವ ರೀತಿ ಸ್ವಾಮಿಯನ್ನ ಈ ಕಿಂಡಿಯಲ್ಲಿ ದರ್ಶನ ಮಾಡಿ ಮೋಕ್ಷವನ್ನು ಪಡೆದರು, ನಾವು ಸಹ ಹಾಗೆ ನೋಡಬೇಕು. ಡೈರೆಕ್ಟ್ ಆಗಿ ನೋಡಬಾರದು ಅಂತ ಕಿಂಡಿಯಲ್ಲೇ ನೋಡೋದು. ಇದು ಈ ಚಿನ್ನದ ಗಣಿ ಪ್ರದೇಶ, ಅಂದ್ರೆ KGF area, Kolar ಚಿನ್ನದ ಗಣಿ. ಈ ಚಿನ್ನದ ಗಣಿಯಲ್ಲಿ ಹುಟ್ಟಿ ಭೃಗು ಮಹರ್ಷಿಗಳಿಗೆ ದರ್ಶನ ಕೊಟ್ಟು ಮೋಕ್ಷ ಕೊಟ್ಟಿರೋದ್ರಿಂದ ಬಂಗಾರ ತಿರುಪತಿ ಶ್ರೀನಿವಾಸ, ಬಂಗಾರಗಿರಿವಾಸ ಅಂತ ಈ ಸ್ವಾಮಿಗೆ ಹೆಸರು. ಇದು ಸ್ವಾಮಿಯವರ ವಿಶೇಷತೆ ಇಲ್ಲಿ ಸ್ವಾಮಿಯವರು.
ಈ ಒಂದು ಸ್ಥಳದ ಮಹಿಮೆಯನ್ನು ತಿಳ್ಕೊಂಡ್ವಿ. ಹಾಗೆ ಇಲ್ಲಿ ಕಿಂಡಿಯಲ್ಲಿ ಸ್ವಾಮಿಗಳ ದರ್ಶನವನ್ನು ಮಾಡಿಕೊಂಡು ಅದೇ ಮೆಟ್ಲಿನಲ್ಲಿ ಇಳ್ಕೊಂಡು ಬರೋದು. ಬರುವಾಗ ಈ ಅನೇಕ ಗಿಣಿ ಶಾಸ್ತ್ರಗಳನ್ನು ಹೇಳುವಂಥವ್ರು ನೋಡಿ, ನನಗೆ ಈ ಒಂದು ಗಿಣಿ ತುಂಬ ಅಟ್ರಾಕ್ಟ್ ಆಯಿತು. ಹಾಗಾಗಿ ಈ ಒಂದು ಸ್ಕಿಪ್ಪನ್ನು ತಗೊಂಡಿದ್ದೀನಿ. ಇದಾದಮೇಲೆ ಅನ್ನಪ್ರಸಾದ ಭವನ ಸಹ ಇಲ್ಲಿರುತ್ತೆ. ಶನಿವಾರ, ಭಾನುವಾರ ವಿಶೇಷ ದಿನಗಳಲ್ಲಿ ಅನ್ನಪ್ರಸಾದ ಇರುತ್ತೆ. ನೋಡಿ, ಮತ್ತೊಮ್ಮೆ ಕಲ್ಯಾಣಿಯನ್ನು ಇಲ್ಲಿಂದ ನೋಡ್ಬೋದು, ಎಷ್ಟು ಸೊಗಸಾಗಿ ಕಾಣ್ತಾ ಇದೆ. ಇಲ್ಲಿ ಸಹ ಅನೇಕ ಮದುವೆಗಳು, ನಾಮಕರಣಗಳು, ಈ ಥರ ಕಾರ್ಯಕ್ರಮಗಳು ನಡೀತಾ ಬರ್ತಾ ಇರುತ್ತೆ. ಹೀಗೆ ಕಲ್ಯಾಣಿ ಮತ್ತೊಮ್ಮೆ ನೋಡ್ತಾ ಇಲ್ಲಿ ಒಂದು ವ್ಯೂ ಕಾಣ್ತಾ ಇದೆ. ವೆಂಕಟೇಶ್ವರ ಸ್ವಾಮಿ ಇರುವಂತಹ ಬೆಟ್ಟ ಗರುಡ ಕಾಣ್ತಾ ಇದೆ. ಇದಾದ್ಮೇಲೆ ನಾನು ಪದ್ಮಾವತಿ ಆಲಯ ಇರ್ತಕ್ಕಂಥ ಮೆಟ್ಟಲನ್ನ ಹತ್ತಾ ಇದ್ದೇವೆ.
ಪದ್ಮಾವತಿ ಆಲಯದ ಬೆಟ್ಟ.
ನೋಡಿ, ಇಲ್ಲಿ ಮೆಟ್ಲು ಮತ್ತೊಮ್ಮೆ ಇನ್ನೊಂದು ಬೆಟ್ಟ ಅಂತ ಹೇಳಿದ್ನಲ್ಲ, ಆ ಬೆಟ್ಟದಲ್ಲಿ ಹೋಗ್ಬೇಕಾದ್ರೆ ಮೆಟ್ಲನ್ನ ಹತ್ಕೊಂಡು ಹೋಗ್ಬೇಕು. ಇದು ಒಂದು ಸ್ವಲ್ಪ ಕಡ್ದಾಗಿದೆ, ಆದರೂ ಸಹ ಹತ್ಕೊಂಡು ಹೋಗ್ಬೋದು. ನಾವು ಅಮ್ಮನ ಆಲಯ ಇದು.
ಸ್ವಾಮಿಗಳು, ಇಲ್ಲಿ ವಿಶೇಷವಾದಂಥ ದಿನಗಳು ಯಾವ್ಯಾವು?
ಶನಿವಾರ, ಭಾನುವಾರ, ಮಾಘ ಮಾಸ, ಕಾರ್ತಿಕ ಸೋಮವಾರಗಳು ಇರುತ್ತೆ ವಿಶೇಷವಾಗಿ. ಆಮೇಲೆ ಶ್ರಾವಣ ಶನಿವಾರಗಳು ವಿಶೇಷವಾಗಿ ಜಾತ್ರೆ ಎಲ್ಲ ಇರುತ್ತೆ. ಎಲ್ಲ ಜನಗಳೆಲ್ಲ ಬರ್ತಾರೆ, ಸಾವಿರಾರು ಜನ ಬರ್ತಾರೆ, ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾರಪ್ಪ. ಇದೊಂದು ವಿಶೇಷ.
ಬೆಟ್ಟ ಇಳಿದು ಬಂದ ಮೇಲೆ ತಿಂಡಿ ಅಂಗಡಿಗಳು, ಬೇರೆ ಬೇರೆ ಅಂಗಡಿಗಳೆಲ್ಲ ಸಹ ಇಲ್ಲಿ ನಾವು ನೋಡ್ಬೋದು. ಇವ್ರನ್ನ ಮಾತಾಡ್ಸೋಣ.
ಏನ್ ಸರ್ ವ್ಯಾಪಾರ ಆಗಿದೆ?
ಅಣ್ಣ ಚೆನ್ನಾಗಿದೆ ಅಣ್ಣ.
ಚೆನ್ನಾಗಿದೆ, ಭಗವಂತನ ಕೃಪೆಯಿಂದ ಚೆನ್ನಾಗಿದೆ.
ಹ್ಞೂ ಅಣ್ಣ, ಅಷ್ಟೇ ಅಷ್ಟೇ, ಭಗವಂತನ ಕೃಪೆ.
ಹಾಂ, ಯಾವಾಗ ಹೆಚ್ಚು ವ್ಯಾಪಾರ ಆಗುತ್ತೆ ನಿಮಗೆ?
ಶನಿವಾರ ಚೆನ್ನಾಗಿ ನಡೀತೆ, ಭಾನುವಾರ ಅದರಲ್ಲಿ ಅರ್ಧ
ಹಾಂ, ಮಿಕ್ಕಿದ ದಿನಗಳಲ್ಲಿ ಯಾವಾಗಲೂ ಇರುತ್ತೆ ನಿಮ್ದು ಅಂಗಡಿ?
ನಾರ್ಮಲ್ ಆಗಿ ನಡೀತಪ್ಪ, ನಾರ್ಮಲ್ ಆಗಿ ನಡೀತಾ ಇದೆ. ಹಾಂ, ಡೈಲಿ ಇರುತ್ತೆ.
ಸಮೋಸ ಏನೇನು ಮಾಡಿಟ್ಟಿದ್ದೀರಿ?
ಇಷ್ಟು ಮಾತ್ರ ಮಾಡಿದ್ವಿ, ಬೋಂಡ, ವಡ, ಸುಗಿ, ಬಜ್ಜಿ, ಸಮೋಸ.
ಓ, ಜಾಸ್ತಿ ಇದೆ ವೆರೈಟಿಗಳು.
ಭಕ್ತಾದಿಗಳು ತಮ್ಮ ಮಕ್ಕಳಿಗಿರ್ಬೋದು, ತಮ್ಗಿರ್ಬೋದು, ಹರಕೆ ಹತ್ಕೊಂಡಿರ್ತಕ್ಕಂಥವ್ರು ಇಲ್ಲಿ ಕಲ್ಯಾಣ ಕಟ್ಟಿ ಅಂತ ಕರಿತೀವಿ. ಇಲ್ಲಿ ಕೂದಲನ್ನ ಕೊಡುವಂಥದ್ದು. ಒಂದು ಮಗುಗೆ ಕೂದಲು ಕೊಟ್ಟಾದ್ಮೇಲೆ ಯಾವ ರೀತಿ ಕಾಣ್ತಿದೆ ನೋಡಿ, ಮುದ್ದು ಮುದ್ದಾಗಿ ಕಾಣ್ತಾ ಇದೆ, ತುಂಬ ಅಟ್ರಾಕ್ಟ್ ಆಗಿದೆ. ಹಾಗೆ ಇಲ್ಲಿ ಕಿವಿ ಸಹ ಚುಚ್ಚುತ್ತಾರೆ ನೋಡಿ. ಆ ಕಿವಿ ಚುಚ್ಚೋದಕ್ಕೆ ತಂದಂತಹ ಆಭರಣ ಇದು. ಕಿವಿ ಚುಚ್ತಾ ಇದೆ, ಮಗು ಅಳುತ್ತೆ, ನೋಡೋಣ. ಕಿವಿ ಚುಚ್ಚಿದ್ದಾದ್ಮೇಲೆ ಎಷ್ಟು ಸೊಗಸಾಗಿ ಕಾಣ್ತಾ ಇದೆ, ಮುದ್ದು ಮುದ್ದಾಗಿ. ಹೀಗೆ ಒಂದು ರೀತಿ ಅಟ್ರಾಕ್ಟ್ ಆಗಿ ಮಕ್ಕಳು ಕಾಣ್ತಾರೆ. ಈ ಕಿವಿ ಚುಚ್ಚುವಂಥದ್ದು ಸಹ ಒಂದು ಷೋಡಶ ಕ್ರಿಯೆಗಳಲ್ಲಿ, ಸಂಸ್ಕಾರ ಕ್ರಿಯೆಗಳಲ್ಲಿ ಒಂದಾಗಿದೆ. ಇದೊಂದು ವೈಜ್ಞಾನಿಕ ತತ್ವನೂ ಆಗಿದೆ. ನಾವು ಎರಡೂ ಕಿವಿಗಳನ್ನ ಚುಚ್ಚಿದಾಗ, ಬಲಗಿವಿಯನ್ನ ಚುಚ್ಚಿದ್ರೆ ಲೆಫ್ಟ್ ಬ್ರೈನ್ ಆಕ್ಟಿವ್ ಆಗುತ್ತೆ, ಎಡಗಿವಿಯನ್ನ ಚುಚ್ಚಿದ್ರೆ ರೈಟ್ ಬ್ರೈನ್ ಆಕ್ಟಿವ್ ಆಗುತ್ತೆ. ಟೋಟಲ್ ಆಗಿ ಎರಡೂ ಬ್ರೈನ್ ಆಕ್ಟಿವ್ ಆಗುತ್ತೆ. ಮಕ್ಕಳು ಚೂಟಿಯಾಗಿರ್ತಾರೆ. ಆ ಒಂದು ಋಷಿಮುನಿಗಳು ಹಿಂದೆ ನೀಡಿದಂಥ ಒಂದು ಕೊಡುಗೆ ಅಂತಾನೆ ಹೇಳ್ಬೋದು. ಕಿವಿ ಚುಚ್ಚಿದ ಮೇಲೆ ಈ ರೀತಿ ದೃಷ್ಟಿಯನ್ನ ತೆಗೆಯುವಂಥದ್ದು ನಾವು ನೋಡ್ತೀವಿ. ದೊಡ್ಡವರು ಸಹ ಕಿವಿಗಳನ್ನ ಚುಚ್ಕೊಂತಾರೆ. ಅದೇ ನೀವು ದೊಡ್ಡವ್ರಿಗೆ ಅದೇನ ಪಂಚ್ ಮಾಡುವಂಥದ್ದು ಗೊತ್ತಾಗತ್ತೆ. ಇಲ್ಲಿ ದೊಡ್ಡವರು ಕಿವಿಯನ್ನ ಚುಚ್ಕೊಂತ ಇರುವಂಥದ್ದು, ಆ ಓಲೆನ ಸಹ ಇಟ್ಕೊಂತಾರೆ. ಯಾವುದೇ ಕಾರಣಕ್ಕೂ ನಂದೊಂದು ಮನವಿ, ಒಂದು ಕಿವಿ ಮಕ್ಕಳಿಗೆ ಚುಚ್ಚಬೇಡಿ. ಅದು ಒಂದು ಬ್ರೈನ್ ಮಾತ್ರ ಆಕ್ಟಿವ್ ಆಗುತ್ತೆ. ಫಿಲಿಮ್ಗಳಲ್ಲಿ ನಾವು ಕತ್ತಿ, ಲಾನು ಇವೆಲ್ಲ ಇಟ್ಕೊಂಡಿರುವಂಥದ್ದು ನಾವು ನೋಡ್ತೀವಿ. ನೋಡಿ, ಈಗ ತಂದೆ ತನ್ನ ಮಗುವನ್ನು ಎತ್ಕೊಂಡಿರ್ತಕ್ಕಂಥದ್ದು ಎಷ್ಟು ಮುದ್ದಾಗಿ ಮತ್ತೊಮ್ಮೆ ಕಾಣ್ತಾ ಇದೆ. ಈ ರೀತಿ ಸಂಸ್ಕಾರ ಕ್ರಿಯೆಗಳನ್ನು ಮಾಡಲಿಕ್ಕೆ ನೆಂಟರಿಷ್ಟರನ್ನೆಲ್ಲನೂ ಸಹ ಕರೆದು ಅವರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಬಂದವರಿಗೆ ಆಹಾರ ಪದಾರ್ಥಗಳನ್ನು ನೀಡಿ, ಅರಿಶಿನ ಕುಂಕುಮನ ನೀಡಿ, ಆ ಮಗುವಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೆಲ್ಲ ಬಳಿ ಕಳಿಸ್ಕೊತಾರೆ. ಹಾಗಾಗಿ ಇವರೆಲ್ಲರೂ ಸಹ ಬಂದು ಆ ಒಂದು ಮಗುವಿಗೆ ಆಶೀರ್ವಾದವನ್ನು ಮಾಡಿರ್ತಾರೆ, ಅರಿಶಿನ ಕುಂಕುಮನ ತಗೊಂತಿದ್ದಾರೆ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹೈಕ್ ಮಾಡಿ, ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ.